ಆನಂದ ಎಂದರೇನು? ಸಂತೋಷ ಎನ್ನುವುದು ಖುಷಿ ಮತ್ತು ಕೃತಜ್ಞತೆಯ ಭಾವನಾತ್ಮಕ ಸ್ಥಿತಿ. ನಮ್ಮ ಮನಸ್ಥಿತಿಯನ್ನೇ ಬದಲಿಸಿ ನಾವು ಪ್ರತಿಯೊಂದನ್ನು ಹೊಸ ದೃಷ್ಟಿಕೋನದಿಂದ ನೋಡುವಂತೆ ಈ ಸ್ಥಿತಿ ನಮ್ಮನ್ನು ಪರಿವರ್ತನೆ ಮಾಡುತ್ತದೆ. ಸಂತೋಷ ಕಣ್ಣಿಗೆ ಕಾಣುವಂತಹ ಸ್ಥಿತಿ. ನೂರಾರು ಜನರ ಗುಂಪಿನಲ್ಲೂ ಖುಷಿಯಾಗಿರುವ ವ್ಯಕ್ತಿಯನ್ನು ನೀವು ಖಂಡಿತವಾಗಲೂ ಗುರುತಿಸಬಹುದು. ಉಲ್ಲಾಸದ ಮನೋಭಾವ, ಸಕಾರಾತ್ಮಕ ನಿಲುವು ಮತ್ತು ಸ್ನೇಹಪರವಾದ ಮನೋಭಾವ ಆತನನ್ನು ಇತರ ಎಲ್ಲರಿಗಿಂತ ವಿಭಿನ್ನವಾಗಿ ಕಾಣುವಂತೆ ಮಾಡುತ್ತದೆ. ಆದರೆ ಸಂತೋಷವನ್ನು ವಿಲಾಸದೊಂದಿಗೆ ಸಮೀಕರಿಸಬಾರದು. ಏಕೆಂದರೆ ಸಂತೋಷ ದೀರ್ಘಾವಧಿಯ ಮತ್ತು ಮುಗ್ಧವಾದ ಮನಸ್ಥಿತಿ. ಆದರೆ ವಿಲಾಸ ಅಲ್ಪಕಾಲ ಮಿಂಚಿ ಮರೆಯಾಗುವಂತಹ ಸ್ಥಿತಿ. ಉದಾಹರಣೆಯೊಂದಿಗೆ ನೋಡೋಣ. ಕುಡುಕನೊಬ್ಬ ಮದ್ಯಪಾನ ಮಾಡುತ್ತಾ ಖುಷಿಯಾಗಿ ಇರುವುದು ಸಂತೋಷ ಎನಿಸುವುದಿಲ್ಲ. ಬದಲಾಗಿ ಮದ್ಯಪಾನದ ಚಟಕ್ಕೆ ಬಿದ್ದು ಆತ ಆರೋಗ್ಯ ಕೆಡಿಸಿಕೊಳ್ಳುವುದೂ ಅಲ್ಲದೆ ಮತ್ತು ಮತ್ತು ಬೇಕು ಎಂಬ ಮನಸ್ಥಿತಿಯಲ್ಲಿರುತ್ತಾನೆ. ವಿಲಾಸಿ ಜೀವನದಿಂದ ಸಂತೋಷ ಹುಡುಕುವವರು ಅಂತಿಮವಾಗಿ ದುಃಖಕ್ಕೆ ಆಹ್ವಾನ ನೀಡುತ್ತಾರೆ. ಅದಕ್ಕಾಗಿ ಗೌತಮ ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂದದ್ದು. ಒಟ್ಟಾರೆ ಸಂತೋಷ ಎನ್ನುವುದು ವ್ಯಕ್ತಿಯೊಬ್ಬನ ಸ್ವಯಂ ಪ್ರಜ್ಞೆಯ ಸ್ಥಿತಿ. ಸಂತೋಷ ದೊಡ್ಡ ಸಂಪತ್ತು, ಅದಕ್ಕೆ ಇತಿಮಿತಿಗಳಿಲ್ಲ. ಅದು ಆರೋಗ್ಯ ತರುತ್ತದೆ, ಜೀವನ ಉಲ್ಲಾಸವಾಗುವಂತೆ ಮಾಡುತ್ತದೆ, ಸಮಾಧಾನ ತರುತ್ತದೆ. ಹಾಗಾಗಿ ನಾವೆಲ್ಲರೂ ಸಂತೋಷದಿಂದ ಬದುಕೋಣ. ಇದೇ ತರಹ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಸಪೋರ್ಟ್ ಮಾಡಿ. ಇದೇ ತರಹ ಹೆಚ್ಚಿನ ಉಪಯುಕ್ತವಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.